ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು 48ರ PROMO. ಸುರಭಿ ಅವರ ಅಳು ಕಂಡು ಮನೆಯವರಿಗೆಲ್ಲ ದಿಗಿಲಾಗಿತ್ತು. ಶರಾವತಿಯವರು ತಮ್ಮ ಓರಗಿತ್ತಿಯನ್ನು ಸಮಾಧಾನಪಡಿಸತೊಡಗಿದರು. ಅಕ್ಕ, ಅವರು ನೋಡುವುದಕ್ಕೂ ಆ ಹುಡುಗಿ ಸಿಂಚನಾಗೆ ಅಬಾರ್ಷನ್ ಆಗುವುದಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅದು ಕಾಕತಾಳೀಯ. ನೀವು ಅದನ್ನು ಮನಸ್ಸಿಗೆ ಹಚ್ಕೊಂಡು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ? ಮತ್ತೆ ನೀವು ಹೀಗೆಲ್ಲ ಹೇಳಿದರೆ ಪಾಪ ದಿಯಾಗೂ ಗಾಬರಿಯಾಗುತ್ತೆ. ಇಂತಹ ಸಂದರ್ಭದಲ್ಲಿ ಅವಳ ಮುಂದೆ ಅಂತಹ ವಿಷಯಗಳನ್ನೆಲ್ಲ ಹೇಳಬಾರ್ದು. ಹಿರಿಯರಾಗಿ ನೀವು ಅವಳಿಗೆ ಧೈರ್ಯ ಹೇಳಬೇಕು. ಅದರ ಬದಲು ನೀವೇ ಹೀಗೆ ಅಳ್ತಾ ಇದ್ರೆ ನೋಡಿ ಅವಳ ಮುಖ ಎಷ್ಟು ಪೆಚ್ಚಾಗ್ಬಿಟ್ಟಿದ್ದಾಳೆ ಎಂದು ಅಕ್ಕನ ಬಳಿ ಹೇಳಿದಾಗ ಸುರಭಿ ಅವರು ದಿಯಾಳ ಮುಖವನ್ನೇ ನೋಡಿದರು. ಆ ತುಳಸಿ ಈಗ ಎದುರು ಮನೆಗೆ ಬರ್ತಾಳೆ ಅಂತ ನನಗೆ ಕನಸೇನಾದರೂ ಬಿದ್ದಿದ್ದರೆ ನಾನು ದಿಯಾ ಹತ್ರ ರೂಮ್ನಿಂದ ಹೊರಗೆ ಬರಬೇಡ ಅಂತ ಹೇಳ್ತಾ ಇದ್ದೆ. ಈಗೇನು ಮಾಡೋಕ್ಕಾಗುತ್ತೆ, ಅವಳ ದೃಷ್ಟಿಗೆ ಬಿದ್ದಾಯ್ತಲ್ಲ ಎಂದು ತಮ್ಮಷ್ಟಕ್ಕೆ ತಾವು ಅಲವತ್ತುಕೊಂಡರು ಸುರಭಿ. ಈಗ ಇಶಾನ್ ಮುಖ ತೀರಾ ಗಂಭೀರವಾಗಿತ್ತು. ಅವನಿಗೆ ಆಗಲೇ ಹಳೆಯ ಘಟನೆಯೊಂದು ಜ್ಞಾಪಕಕ್ಕೆ ಬಂದಿದ್ದು. ದಿಯಾಳ ಸೀಮಂತದ ಹಿಂದಿನ ದಿನ ರಾತ್ರಿ ಮಧ್ಯರಾತ್ರಿ ಅವಳು ಎದ್ದು ಕುಳಿತು ಅಳುತ್ತಿದ್ದಳು. ಅವಳಿಗೂ ಕೆಟ್ಟ ಕನಸು ಬಿದ್ದಿತ್ತು. ಅಂದರೆ ಇವೆಲ್ಲ ಮುಂದೆ ಕೆಟ್ಟದಾಗುವುದರ ಬಗ್ಗೆ ಸೂಚನೆಗಳನ್ನು ಕೊಡುತ್ತಿರುವುದಾ ಯೋಚಿಸುತ್ತಾ ದಿಯಾಳ ಮುಖ ನೋಡಲು ಅವಳು ತೀರಾ ಕಂಗೆಟ್ಟಿದ್ದಳು. ಆಗ ಸುರಭಿ ಅವರು, ನಾನು ಸಿಂಚನ ಒಬ್ಬಳ ವಿಷಯ ಹೇಳ್ತಾ ಇಲ್ಲ. ಅದು ತುಳಸಿಯವರ ಮಗ ಲವ್ ಮ್ಯಾರೇಜ್ ಆಗಿದ್ದ. ಅವರು ಮಗ ಸೊಸೆ ಜೊತೆ ತಮ್ಮ ಸಂಬಂಧವನ್ನು ಕಡಿದುಕೊಂಡಿದ್ರು. ಮಗನಿಗೆ ಮದುವೆಯಾಗಿ 3 ವರ್ಷ ಆದಮೇಲೆ ಸೊಸೆ ಗರ್ಭಿಣಿಯಾಗಿದ್ದಾಳೆ ಅಂತ ತಿಳಿದು ಆಮೇಲೆ ರಾಜಿ ಮಾಡಿಕೊಂಡು ಮಗ ಸೊಸೆಯನ್ನು ತಮ್ಮ ಮನೆಗೆ ಬರಮಾಡಿಕೊಂಡಿದ್ರು ಇವರ ಮನೆಗೆ ಎಂದು ಅವರು ಮುಂದೇನೋ ಹೇಳಹೊರಟಾಗ ಶರಾವತಿಯವರು, ಅಕ್ಕ, ಆ ವಿಷಯಗಳನ್ನು ಮಗಳ ಮುಂದೆ ಹೇಳುವುದು ಇಷ್ಟವಾಗದೆ, ಅಕ್ಕ ಈಗ ಆ ವಿಷಯ ಎಲ್ಲ ಯಾಕೆ, ಗರ್ಭಿಣಿ ಮುಂದೆ ಅಂತಹ ಕೆಟ್ಟ ವಿಷಯಗಳನ್ನೆಲ್ಲ ಹೇಳಬಾರ್ದು ಅಂತ ಹೇಳ್ತಾರೆ ಎಂದು ಅವರ ಮಾತನ್ನು ಅರ್ಧಕ್ಕೆ ತಡೆದರು ಶರಾವತಿ. ಹಾಗಾದರೆ ದಿಯಾಗೆ ಬಿದ್ದ ಕೆಟ್ಟ ಕನಸು, ಸುರಭಿ ಅವರು ಹೇಳುವುದು ಎಲ್ಲ ಮುಂದಿನ ಕೆಟ್ಟ ಘಟನೆಗೆ ಮುನ್ಸೂಚನೆಯಾ? ಎಲ್ಲರ ಮನಸ್ಸು ಯೋಚಿಸುತ್ತಿದ್ದುದು ಅದೇ ವಿಷಯವನ್ನು. ಇಶಾನ್ನ ಮನಸ್ಸು ಉದ್ವಿಗ್ನವಾಗಿತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಪತ್ನಿಯ ಬಳಿ ಹೇಳಿದ, ದಿಯಾ, ಇನ್ನು 2 ದಿನದಲ್ಲಿ ಮಂತ್ಲಿ ಚೆಕಪ್ಗೆ ಹೋಗಬೇಕಲ್ಲ, ನಾವು ಡಾಕ್ಟರ್ ಹತ್ರನೇ ಎಲ್ಲ ಕೇಳೋಣ. ನೀನೀಗ ವರಿ ಮಾಡ್ಕೋಬೇಡ. ಅವಳನ್ನು ಸಮಾಧಾನಪಡಿಸಿದ ಇಶಾನ್. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.